ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಕಂಟೈನರ್ ದರಗಳ ವಿಶ್ಲೇಷಣೆ, ಸಾಲ ಮತ್ತು EMI. ಇಂದು ನಾವು ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಕಂಟೈನರ್ ಟ್ರಕ್ ಬಗ್ಗೆ ಮಾತನಾಡಲಿದ್ದೇವೆ. ಅದರ ದರ ಎಷ್ಟು, ಸಾಲ ಮತ್ತೆ EMI ಎಷ್ಟು ಅಗತ್ಯವಾಗಿದೆ ಮತ್ತು ಎಷ್ಟು ಮುಖ್ಯವಾಗಿದೆ ಎಂದು ತಿಳಿದುಕೊಳ್ಳುವುದು ತುಂಬಾ ಮುಖ್ಯ. ಲಾಜಿಸ್ಟಿಕ್ಸ್ ಬೈ FR8 ಇಂದ ನಿಮಗೆ ಸುಸ್ವಾಗತ. ಇಲ್ಲಿ ನಾವು ಟ್ರಕ್ಕಿಂಗ್ ಮತ್ತೆ ಲಾಜಿಸ್ಟಿಕ್ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಪಡೆಯಬಹುದು. ನೀವು ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಕಂಟೈನರ್ ಟ್ರಕ್ ತಗೊಳ್ಳೋ ಯೋಚನದಲ್ಲಿದ್ರೆ ಮತ್ತೆ ಯಾವ ಕಂಪನಿ ಟ್ರಕ್ ತಗೊಳ್ಳೋದು ಅಂತ ಕನ್ಫ್ಯೂಸ್ ಆಗಿದ್ರೆ, ಈ ವಿಡಿಯೋದಲ್ಲಿ ನಾವು Ashok Leyland, BharatBenz, Tata ಕಂಪನಿಗಳಾದ ಗಾಡಿಗಳ ಬಗ್ಗೆ ನೋಡ್ಬೇಕು ಮತ್ತು ತಿಳಿದುಕೊಳ್ಬೇಕಂದ್ರೆ ಈ ವಿಡಿಯೋ ನಿಮ್ಗೆ ತುಂಬಾ ಉಪಾಯಕರವಾಗಿರುತ್ತದೆ. ನೀವು ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಟ್ರಕ್ ತಗೋತೀರಾ ಅಂತ ಅಂದ್ರೆ ಚೇಸಿಸಿನ ಹಣ ಬಂದು ಬೇರೆ ಬೀಳುತ್ತೆ ಮತ್ತೆ ಬಾಡಿನ ಹಣ ಬಂದು ಬೇರೆ ಬೀಳುತ್ತೆ. ಬನ್ನಿ ನೋಡೋಣ ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಟ್ರಕ್ಕಿನ ವೆಚ್ಚದ ವಿವರ. Ashok Leyland nineteen twenty four by two ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಟ್ರಕ್ಕಿನ ಚೇಸಸಿನ ಬೆಲೆ ಬಂದು ಇಪ್ಪತ್ಮೂರು ಲಕ್ಷದ ತೊಂಬತ್ತೆರಡು ಸಾವಿರ. ಕಂಟೈನರ್ ಬಾಡಿನ ಬೆಲೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ. ಇದರ ಮೊದಲನೆಯ ವರ್ಷದ ಇನ್ಶೂರೆನ್ಸಿನ ಬೆಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂದಾಜು. ರಿಜಿಸ್ಟ್ರೇಷನ್ ಮತ್ತೆ ಪರ್ಮಿಟಿನ ಬೆಲೆ ಒಂದು ಲಕ್ಷ ಅಂದಾಜು. ಒಟ್ಟು ಆನ್ ರೋಡಿನ ಬೆಲೆ ಮೂವತ್ತು ಲಕ್ಷದ ನಲವತ್ತೆರಡು ಸಾವಿರ. ಇದೊಂದು ಅಂದಾಜಿನ ಬೆಲೆ. BharatBenz twenty eight twenty three C B C bar sixty three seventy five ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಟ್ರಕ್ಕಿನ ಚೇಸಸಿನ ಬೆಲೆ ಬಂದು ಮೂವತ್ತು ಲಕ್ಷದ ಅರವತ್ನಾಲ್ಕು ಸಾವಿರಗಳಿಂದ ಮೂವತ್ನಾಲ್ಕು ಲಕ್ಷದ ಅರವತ್ತೆಂಟು ಸಾವಿರಗಳಷ್ಟು. ಕಂಟೈನರ್ ಬಾಡಿನ ಬೆಲೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ. ಇದರ ಮೊದಲನೆಯ ವರ್ಷದ ಇನ್ಶೂರೆನ್ಸಿನ ಬೆಲೆ ಒಂದು ಲಕ್ಷದ ಐವತ್ತು ಸಾವಿರ ಅಂದಾಜು. ರಿಜಿಸ್ಟ್ರೇಷನ್ ಮತ್ತೆ ಪರ್ಮಿಟಿನ ಬೆಲೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅಂದಾಜು. ಒಟ್ಟು ಆನ್ ರೋಡಿನ ಬೆಲೆ ಮೂವತ್ತೇಳು ಲಕ್ಷದ ಅರವತ್ನಾಲ್ಕು ಸಾವಿರಗಳಿಂದ ನಲವತ್ತೊಂದು ಲಕ್ಷದ ಅರವತ್ತೆಂಟು ಸಾವಿರ. ಇದು ಒಂದು ಅಂದಾಜಿನ ಬೆಲೆ. Tata L P T twenty eight eighteen C O W L ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಟ್ರಕ್ಕಿನ ಚೇಸಸಿನ ಬೆಲೆ ಬಂದು ಮೂವತ್ಮೂರು ಲಕ್ಷದ ನಲವತ್ತೆಂಟು ಸಾವಿರ. ಕಂಟೈನರ್ ಬಾಡಿನ ಬೆಲೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ. ಇದರ ಮೊದಲನೆಯ ವರ್ಷದ ಇನ್ಶೂರೆನ್ಸಿನ ಬೆಲೆ ಒಂದು ಲಕ್ಷದ ನಲವತ್ತು ಸಾವಿರ ಅಂದಾಜು. ರಿಜಿಸ್ಟ್ರೇಷನ್ ಮತ್ತೆ ಪರ್ಮಿಟಿನ ಬೆಲೆ ಒಂದು ಲಕ್ಷದ ಹತ್ತು ಸಾವಿರ ಅಂದಾಜು. ಒಟ್ಟು ಆನ್ ರೋಡಿನ ಬೆಲೆ ನಲವತ್ತೆರಡು ಲಕ್ಷದ ಇಪ್ಪತ್ತೆಂಟು ಸಾವಿರ. ಇದೊಂದು ಅಂದಾಜಿನ ಬೆಲೆ. ಮೊದಲು ಸಾಲದ ಹಣ. ಆನ್ ರೋಡಿನ ಬೆಲೆಗೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕೊಡೋ ರೀತಿ ಇರುತ್ತದೆ. ಉದಾಹರಣೆಗೆ ಅಶೋಕ್ ಲೇಲ್ಯಾಂಡಿಗೆ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಲಕ್ಷ, ಭಾರತ್ ಬೆನ್ಸಿಗೆ ಇಪ್ಪತ್ತಾರರಿಂದ ಮೂವತ್ಮೂರು ಲಕ್ಷ, ಟಾಟಾಗೆ ಇಪ್ಪತ್ತೊಂಬತ್ತರಿಂದ ಮೂವತ್ನಾಲ್ಕು ಲಕ್ಷ. ಎರಡನೆಯದು ಬಡ್ಡಿ ದರ, ವರ್ಷಕ್ಕೆ ಎಂಟರಿಂದ ಹನ್ನೆರಡು ಪರ್ಸೆಂಟ್ ರಷ್ಟು. ಮೂರನೆಯದು ಅಧಿಕಾರಾವಧಿ ಮೂರರಿಂದ ಐದು ವರ್ಷಗಳು. ಬನ್ನಿ ನೋಡೋಣ ಈ ಗಾಡಿಗಳ EMIಗಳ ಅಂದಾಜು. ಅಶೋಕ್ ಲೇಲ್ಯಾಂಡಿನ ಒಟ್ಟು ಆನ್ ರೋಡಿನ ಬೆಲೆ ಬಂದು ಮೂವತ್ತು ಲಕ್ಷದ ನಲವತ್ತೆರಡು ಸಾವಿರ. ಎಂಬತ್ತು ಪರ್ಸೆಂಟ್ ಸಾಲಕ್ಕೆ ಇಪ್ಪತ್ತು ನಾಲ್ಕು ಲಕ್ಷದ ಮೂವತ್ನಾಲ್ಕು ಸಾವಿರ. ಅಧಿಕಾರಾವಧಿ ಐದು ವರ್ಷಗಳು, ಹತ್ತು ಪರ್ಸೆಂಟ್ ಬಡ್ಡಿಗೆ ತಿಂಗಳಿಗೆ ಐವತ್ತೊಂದು ಸಾವಿರ. ಭಾರತ್ ಬೆನ್ಸಿನ ಒಟ್ಟು ಆನ್ ರೋಡಿನ ಬೆಲೆ ಮೂವತ್ತೊಂಬತ್ತು ಲಕ್ಷದ ಅರವತ್ತಾರು ಸಾವಿರ, ಎಂಬತ್ತು ಪರ್ಸೆಂಟ್ ಸಾಲಕ್ಕೆ ಮೂವತ್ತೊಂದು ಲಕ್ಷದ ಎಪ್ಪತ್ಮೂರು ಸಾವಿರ, ಅಧಿಕಾರಾವಧಿ ಐದು ವರ್ಷಗಳು, ಹತ್ತು ಪರ್ಸೆಂಟ್ ಬಡ್ಡಿಗೆ ತಿಂಗಳಿಗೆ ಅರವತ್ತಾರು ಸಾವಿರದ ಐನೂರು. Tata ಒಟ್ಟು ಆನ್ ರೋಡಿನ ಬೆಲೆ ನಲವತ್ತೆರಡು ಲಕ್ಷದ ಇಪ್ಪತ್ತೆಂಟು ಸಾವಿರ, ಎಂಬತ್ತು ಪರ್ಸೆಂಟ್ ಸಾಲಕ್ಕೆ ಮೂವತ್ಮೂರು ಲಕ್ಷದ ಎಂಬತ್ತೆರಡು ಸಾವಿರ, ಅಧಿಕಾರಾವಧಿ ಐದು ವರ್ಷಗಳು, ಹತ್ತು ಪರ್ಸೆಂಟ್ ಬಡ್ಡಿಗೆ ತಿಂಗಳಿಗೆ ಎಪ್ಪತ್ತೊಂದು ಸಾವಿರ. ಐದನೆಯದು ಡೌನ್ ಪೇಮೆಂಟ್. ಆನ್ ರೋಡಿನ ಬೆಲೆಗೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ರಷ್ಟು ಅಂದಾಜು ನಿಮ್ಮ ಟ್ರಕ್ಕಿನ ಮಾಡೆಲಿನ ಮೇಲಿದೆ. ಇದಕ್ಕೂ ಮುಂಚೆ ನಾವು ಮೂವತ್ತೆರಡು ಅಡಿ ಮಲ್ಟಿ ಎಕ್ಸೆಲ್ ಟ್ರಕ್ ಕಂಟೈನರ್ ದರಗಳ ವಿಶ್ಲೇಷಣೆ ಕುರಿತು ವಿಡಿಯೋ ಒಂದನ್ನು ಮಾಡಿದ್ದೇವೆ. ಆ ವಿಡಿಯೋವಿನ ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡ್ತೀನಿ. ನೀವು ಅದನ್ನು ಕ್ಲಿಕ್ ಮಾಡಿ ಪೂರ್ತಿ ವಿಡಿಯೋವನ್ನು ನೋಡಬಹುದು. ಅದರಲ್ಲಿ ನಿಮಗೆ ಪ್ಯಾನ್ ಇಂಡಿಯಾದ ದರಗಳು ಮತ್ತು ಅಪ್ ಅಂಡ್ ಡೌನ್ ಹಣದ ವೆಚ್ಚ ಎಷ್ಟು ಎಂದು ತಿಳಿದುಕೊಳ್ಳಬಹುದು. ಧನ್ಯವಾದಗಳು.